Hello friends, welcome to B J's Travel Channel. ನಾವಿಲ್ಲೇ ಹೈವೇಯಿಂದ ಒಂದು ರೆಸ್ಟ್ ಏರಿಯಾಗೆ ಬಂದಿದ್ದೀವಿ. ರೆಸ್ಟ್ ಏರಿಯಾದು ಒಂದು ಕ್ವಿಕ್ ಓವರ್ ವ್ಯೂನ ಇವತ್ತು ಕೊಡ್ತೀನಿ ನಿಮಗೆ. ನಾವಿಲ್ಲಿ ಪಾರ್ಕ್ ಮಾಡಿದ್ದೀವಿ. ಟ್ರಿಪ್ಪಿನ ಮಿಡಲ್ನಲ್ಲಿ ಬಂದಾಗ ಇಲ್ಲಿ ತುಂಬ ಎವ್ರಿ ಥರ್ಟಿ ಫಾರ್ಟಿ ಮೈಲ್ಸಿಗೆ ಒಂದು ರೆಸ್ಟ್ ಏರಿಯಾ ಇರುತ್ತೆ. ಇಷ್ಟೊಂದು ಗಾಡಿಗಳು ಬಂದು ಪಾರ್ಕ್ ಮಾಡಿದ್ದಾವೆ. ರೆಸ್ಟ್ ಏರಿಯಾ ಅಂದರೆ ಹಿಂಗಿರುತ್ತೆ ನೋಡಿ. ಇಂಟರ್ ಸ್ಟೇಟ್ ಹೈವೇ ಎಲ್ ಇಲ್ಲಿ ಇಷ್ಟೊಂದು ಫಾಸ್ಟ್ ಗಾಡಿಗಳು ಹೋಗ್ತಾ ಇರುತ್ತೆ. ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಕ್ವಿಕ್ ಬ್ರೇಕ್ಗೋಸ್ಕರ ಜನ ಇಲ್ಲಿ ಬರ್ತಾರೆ. Quick coffee break, rest room break ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ರೇಕ್ ತಗೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾರೆ, ಡ್ರೈವಿಂಗ್ ಮಾಡ್ತಾರೆ. ಇಲ್ಲಿ ಒಳಗಡೆ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಈಗ ನಾವು ವರ್ಜೀನಿಯಾದ welcome ಸೆಂಟರಿಗೆ ಬಂದಿರೋದು. ಇಲ್ಲಿ ವೆಂಡಿಂಗ್ ಮಷಿನ್ ಇದೆ, ಎ ಟಿ ಎಮ್ ಇದೆ. ಇಲ್ಲೆಲ್ಲ chips, chocolate, drinks, coffee, cold coffee, nutri bars ಎಲ್ಲ ತಗೋಬೋದು. ಇಲ್ಲಿ ಡ್ರಿಂಕಿಂಗ್ ವಾಟರ್ ಫೌಂಟನ್ ಇದೆ. ಇಲ್ಲಿ ಕೋಕು, ಪೆಪ್ಸಿ ಸಿಗುತ್ತೆ. ಇಲ್ಲಿ ಸ್ಪಾರ್ಕ್ಲಿಂಗ್ ವಾಟರ್ ಎಲ್ಲ ಸಿಗುತ್ತೆ. ಟಿ ವಿ ಕೂಡ ಇದೆ ನೋಡ್ಬೇಕಂದ್ರೆ. News letters, books, local sight seeing ಏನೇ ಎಲ್ಲ ಇದೆ ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ರೆಸ್ಟ್ ಏರಿಯಾಗೆ ಬಂದಿದ್ದೀವಿ. ರೆಸ್ಟ್ ರೂಮ್ಗೆ ನೋಡಿ ಎಷ್ಟು ಕ್ಲೀನಾಗಿರುತ್ತೆ. Okay, see you soon with another video. Bye bye.